ಯಾವ ಹೂವು ಯಾರ ಮುಡಿಗೋ ಭಾಗ 71. ಪ್ರೀತಮ್ ಮತ್ತು ಪಂಕಜ್ ನಿಶಾ ಮನೆಯವರ ವರ್ತನೆಗೆ ಬೇಸರಗೊಂಡರು. ನಿಶಾ ಹೋದ ಸ್ವಲ್ಪ ಹೊತ್ತಿಗೆ ಅವಳ ತಂದೆ ಜನಾರ್ದನ್ ಮನೆಗೆ ಬಂದವನು ತನ್ನ ಹೆಂಡತಿಯನ್ನು ಡಾರ್ಲಿಂಗ್ ನಿಶಾ ಎಲ್ಲಿ ಎಂದ. ಅದಕ್ಕೆ ನಿಶಾಳ ತಾಯಿ ಲಾಂಗ್ ಡ್ರೈವ್ ಹೋಗ್ತೀನಿ ಅಂತ ಹೋದ್ಲು ಎಂದಳು. ಆಗ ಜನಾರ್ದನ್ ಯಾವ ಫ್ರೆಂಡ್ ಎಂದ. ಅದಕ್ಕೆ ನಿಶಾಳ ತಾಯಿ ರೀ ಅವಳ ಫ್ರೆಂಡ್ ಎಷ್ಟು ಜನ ಇದ್ದಾರೆ ಅಂತ ಅವಳಿಗೆ ಗೊತ್ತಿಲ್ಲ, ಇನ್ನು ನನಗೆ ಹೇಗೆ ಗೊತ್ತಾಗಬೇಕು? ಯಾವಾಗಲೂ ಎಂಜಾಯ್ಮೆಂಟ್ ಫ್ರೀಡಮ್ ಅಂತಾನೇ ಇರ್ತಾಳೆ. ಇರಲಿ ಬಿಡಿ, ಈಗಿನ ಕಾಲದ ಮಕ್ಕಳು, ನಾವೇನೂ ಅವರಿಗೆ ಹೇಳೋಕ್ಕಾಗಲ್ಲ. ಅವರ ಜೀವನ ಅವರಿಗೆ ಹೇಗೆ ಬೇಕೋ ಹಾಗೆ ಎಂಜಾಯ್ ಮಾಡಲಿ. ಅವಳಿಗೆ ಮದುವೆ, ಸಂಸಾರ, ಮಕ್ಕಳು ಅನ್ನೋದೆಲ್ಲ ಇಷ್ಟ ಇಲ್ಲ. ನಾವು ಬಲವಂತ ಮಾಡೋಕ್ಕಾಗಲ್ಲ. ನೀವು ಕೂಡ ಅವಳಿಗೆ ಸ್ವತಂತ್ರ ಕೊಟ್ಬಿಟ್ಟಿದ್ದೀರಾ, ಅದಕ್ಕೆ ನಾನು ಕೂಡ ಕ್ವಶನ್ ಮಾಡಲ್ಲ. ಆದರೆ ವಿಕ್ರಮ್ ವಿಷಯ ಮಾತಾಡಿದೆ. ಬರ್ತ್ಡೇ ದಿನ ಅವನು ಕೊಡೋ ಗಿಫ್ಟ್ ತಗೊಂಡು ಅವನನ್ನು ದೂರ ಮಾಡ್ತೀನಿ ಅಂತ ಹೇಳಿದ್ಲು. ನೋಡೋಣ ಏನು ಮಾಡ್ತಾಳೆ ಅಂತ. ಇವಳು ವಿಕ್ರಮ್ನನ್ನು ಯಾಕೆ ಇಷ್ಟಪಟ್ಲು ಅಂತ ನನಗೆ ಗೊತ್ತಿಲ್ಲ. ನಿಜವಾಗ್ಲೂ ಇಷ್ಟಪಟ್ಲೋ ಇಲ್ವೋ ಅಂತಾನೂ ಗೊತ್ತಿಲ್ಲ. ಅವಳ ಮನಸ್ಸಲ್ಲಿ ಅವನನ್ನು ಮದುವೆ ಆಗೋ ಉದ್ದೇಶ ಅಂತೂ ಇಲ್ಲ. ಆದರೆ ನಾನು ಅವನನ್ನು ರಿಜೆಕ್ಟ್ ಮಾಡೋ ಕಾರಣ ಅವನ ಹತ್ರ ಏನೂ ಇಲ್ಲ ಅಂತ. ಕೋಟಿ ಕೋಟಿ ಆಸ್ತಿ ಇದೆ ಅಂದ್ಕೊಂಡೆ, ಹೇಗಾದರೂ ಮಾಡಿ ಮದುವೆ ಮಾಡೋಣ ಅಂದ್ಕೊಂಡಿದ್ದೆ. ಇಲ್ಲಿಯವರೆಗೂ ನಿಶಾ ವಿಕ್ರಮ್ನ ಯಾಕೆ ರಿಜೆಕ್ಟ್ ಮಾಡ್ತಿದ್ದೀನಿ ಅಂತ ಹೇಳಿಲ್ಲ ಅಂದ್ಲು. ಅದಕ್ಕೆ ಜನಾರ್ದನ್ ಅವಳು ಪ್ರೀತಿ ಮಾಡಬೇಕು ಅಂತ ಮಾಡಿಲ್ಲ. ಕಾಲೇಜಿನಲ್ಲಿ ಇವನು ಟಾಪರ್, ಹ್ಯಾಂಡ್ಸಮ್ ಅಂತೆಲ್ಲ ಹೊಗಳುತ್ತಿದ್ರಂತೆ. ಅವನನ್ನು ತಾನು ಲವ್ನಲ್ಲಿ ಬೀಳಿಸ್ಕೋತೀನಿ ಅಂತ ಫ್ರೆಂಡ್ಸ್ ಜೊತೆ ಚಾಲೆಂಜ್ ಮಾಡಿದಾಳೆ. ಅದರಲ್ಲಿ ಗೆದ್ದಿದ್ದಾಳೆ. ಆದರೆ ಮೊದಲು ಮದುವೆ ಬೇಡ ಅನ್ನೋ ಯೋಚನೆ ಇತ್ತೋ ಇಲ್ವೋ ಅಂತ ಗೊತ್ತಿಲ್ಲ. ಆದರೆ ಈಗ ಅವಳ ಈ ನಿರ್ಧಾರಕ್ಕೆ ಕಾರಣ ಅವನ ಬೋರಿಂಗ್ ಲೈಫ್. ಯಾವಾಗಲೂ ಹಾಸ್ಪಿಟಲ್, ಪೇಷಂಟ್ಸ್ ಅದರಲ್ಲೇ ಮುಳುಗಿರ್ತಾನೆ. ಒಂದು ಔಟಿಂಗ್ ಇಲ್ಲ, ಡೇಟಿಂಗ್ ಇಲ್ಲ, ಒಂದು ಟ್ರಿಪ್ ಇಲ್ಲ, ಟೂರ್ ಅಂತೂ ಇಲ್ಲವೇ ಇಲ್ಲ. ಈ ಥರ ಆದರೆ ಮದುವೆ ಆದಮೇಲೆ ಹೆಂಡ್ತಿನ ಮನೆ ಕೆಲಸಕ್ಕೆ ಬಿಟ್ಟು 24 ಗಂಟೆ ಹಾಸ್ಪಿಟಲ್ ಅಂತ ಇದ್ದರೆ ನಮ್ಮ ನಿಶಾನ ಅವರ ಅಪ್ಪ ಅಮ್ಮನ ಸೇವೆ ಮಾಡೋಕೆ ಬಿಟ್ಟು ಇವನು ಹಾಸ್ಪಿಟಲ್ನಲ್ಲಿ ಇರೋ ರೋಗಿಗಳ ಸೇವೆ ಮಾಡ್ತಾನೆ. ಅದು ನನ್ನ ಬುದ್ಧಿವಂತ ಮಗಳಿಗೆ ಅರ್ಥ ಆಗಿದೆ. ಅದಕ್ಕೆ ಅಂತಹ ಲೈಫ್ ಯಾರಿಗೆ ಬೇಕು ಅನ್ನೋ ಕಾರಣಕ್ಕೆ ವಿಕ್ರಮ್ ಜೊತೆ ಮದುವೆ ಬೇಡ ಅನ್ನೋ ನಿರ್ಧಾರ ಮಾಡಿದ್ದಾಳೆ. ನೋಡೋಣ, ಇವಳ ಮೆಂಟಾಲಿಟಿಗೆ ಮ್ಯಾಚ್ ಆಗೋ ಯಾವುದಾದರೂ ಹುಡುಗ ಸಿಕ್ಕಿದ್ರೆ ಮದುವೆ ಆಗ್ತಾಳೋ ಏನೋ.
ಅದು ಅವಳ ಲೈಫ್, ಅವಳ ನಿರ್ಧಾರ. ಈಗ ನೋಡು, ನನಗೆ ಬಿಸ್ನೆಸ್ನಲ್ಲಿ ಇಂಟ್ರೆಸ್ಟ್, ಪಾರ್ಟಿಗಳಲ್ಲಿ ಇಂಟ್ರೆಸ್ಟ್, ಹಾಗಾಗಿ ನಾನು ನಿನ್ನ ಬಗ್ಗೆ ಗಮನ ಕೊಟ್ಟಿಲ್ಲ. ಆದರೆ ನಿನ್ನ ಮೆಂಟಾಲಿಟಿ ನನ್ನ ಮೆಂಟಾಲಿಟಿಗೆ ಮ್ಯಾಚ್ ಆಗುತ್ತೆ. ಹಾಗಾಗಿ ನೀನು ಕೂಡ ನಿನ್ನ ಲೈಫ್ನ ನಿನಗೆ ಬೇಕಾದ ಹಾಗೆ ಎಂಜಾಯ್ ಮಾಡ್ತಾ ಇದ್ದೀಯಾ, ಅದಕ್ಕೆ ನನ್ನ ರಿಸ್ಟ್ರಿಕ್ಷನ್ ಕೂಡ ಇಲ್ಲ. ಆದರೆ ವಿಕ್ರಮ್ ಹಾಗಲ್ಲ. ನನಗೆ ಒಮ್ಮೊಮ್ಮೆ ನೋಡಿದರೆ ಅನಿಸುತ್ತೆ ಅವನೆಂಥ ಬೋರಿಂಗ್ ಪರ್ಸನ್ ಅಂತ. ಅವನ ಬಗ್ಗೆ ಮಾತಾಡ್ತಾ ಟೈಮ್ ವೇಸ್ಟ್ ಮಾಡೋದು ಬೇಡ. ಈ ಟಾಪಿಕ್ನ ಇಲ್ಲೇ ಬಿಟ್ಬಿಡೋಣ. ನಮ್ಮ ಜೀವನ, ನಮ್ಮ ಎಂಜಾಯ್ಮೆಂಟ್ ಅಷ್ಟೇ. ಸ್ನಾನ ಮುಗಿಸಿ ಬರ್ತೀನಿ, ಟಿಫನ್ ರೆಡಿ ಮಾಡು, ನನಗೆ ಟೈಮ್ ಆಗುತ್ತೆ, ಹೊರಡ್ತೀನಿ ಎಂದು ಹೇಳಿ ತನ್ನ ರೂಮ್ಗೆ ಹೋದ. ನಿಶಾಳ ತಾಯಿ, ಮೈ ಗಾಡ್, ಈ ವಿಕ್ರಮ್ನ ಟಾಪಿಕ್ ಯಾವಾಗ ಎಂಡಾಗುತ್ತೋ, ಅವನು ಮಾತ್ರ ಅಲ್ಲ ಅವನ ಟಾಪಿಕ್ ಕೂಡ ಬೋರಿಂಗ್ ಅಂತ ಮಾತಾಡಿಕೊಂಡು ತನ್ನಷ್ಟಕ್ಕೆ ತಾನೇ ವ್ಯಂಗ್ಯವಾಗಿ ನಕ್ಕಳು. ಪಂಕಜ್, ಪ್ರೀತಮ್ ಇದನ್ನೆಲ್ಲ ಮೊಬೈಲ್ನಲ್ಲಿ ನೋಡುತ್ತಿದ್ದರು. ಪ್ರೀತಮ್, ಏನಿದು ಪಂಕಜ್, ಇಂಥವರೆಲ್ಲ ಅಪ್ಪ ಅಮ್ಮನ ಸ್ಥಾನಕ್ಕೆ ಇರಲಿ, ಇವರಿಗೆಲ್ಲ ಮನುಷ್ಯರಾಗೋ ಯೋಗ್ಯತೆ ಕೂಡ ಇಲ್ಲ ಎಂದ. ಪಂಕಜ್, ಅಪ್ಪ ಅಮ್ಮ ಸ್ಥಾನದಲ್ಲಿ ಇರೋಕ್ಕೆ ಇವರಿಗೆ ಯೋಗ್ಯತೆ ಇಲ್ಲ, ಆದರೆ ಇವರ ಈ ನಿಜವಾದ ರೂಪನ ಮೊದಲು ನಾವು ವಿಕ್ರಮ್ ತಂದೆ ತಾಯಿಗೆ ಹೇಳಿದ್ರೆ ಅವರು ಖಂಡಿತ ನಮಗೆ ಸಪೋರ್ಟ್ ಮಾಡ್ತಾರೆ. ಎಸ್, ಹೌದು ಪ್ರೀತಮ್, ನೀನೇನು ಹೇಳ್ತೀಯಾ ಎಂದ. ಪ್ರೀತಮ್, ಹಾಗೆ ಮಾಡೋಣ, ನೀನು ಸರಿಯಾಗಿ ಹೇಳ್ತಿದ್ಯಾ. ಹೇಗಿದ್ರೂ ಸಂಡೇ ಅವರ ಮನೆಯಲ್ಲಿ ಸಾನ್ವಿಗೆ ಹೆಣ್ಣು ನೋಡೋ ಶಾಸ್ತ್ರ ಇದೆ. ಅವತ್ತು ಸಾನ್ವಿ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದ್ರ ಜೊತೆಗೆ ವಿಕ್ರಮ್ ತಂದೆ ತಾಯಿಗೆ ಈ ವಿಡಿಯೋ ತೋರಿಸಿ ಇವರ ಮನಸ್ಸಿನಲ್ಲಿರೋ ಕೆಟ್ಟ ಯೋಚನೆಯನ್ನು ಅವರಿಗೆ ತಿಳಿಯೋ ಹಾಗೆ ಮಾಡಬೇಕು ಎಂದ. ಪಂಕಜ್, ನಾವು ಎಲ್ಲದಕ್ಕೂ ರೆಡಿಯಾಗಿ ಹೋಗೋಣ. ವಿಕ್ರಮ್ ಸಾನ್ವಿನ ಒಂದು ಮಾಡೋಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ರಯತ್ನ ಮಾಡೋಣ. ನಿಶಾ ಮನೆಯವರ ಮುಖವಾಡನ ಕಳಚಿ ವಿಕ್ರಮ್ ತಂದೆ ತಾಯಿನ ಕನ್ವಿನ್ಸ್ ಮಾಡೋದು ನಮ್ಮ ಮೊದಲ ಕೆಲಸ. ಸಾನ್ವಿಗೆ ವಿಕ್ರಮ್ ಮೇಲೆ ಪ್ರೀತಿ ಇದೆಯೋ ಇಲ್ವೋ ಅಂತ ತಿಳ್ಕೊಂಡು ಮುಂದುವರಿಯೋಣ. ನಿತಿನ್ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಂಡು ನೀತು ಕಡೆ ಅವನ ಮನಸ್ಸು ಡೈವರ್ಟ್ ಆಗೋ ಥರ ಮಾಡಬೇಕು ಎಂದ. ಅಷ್ಟರಲ್ಲಿ ಅಲ್ಲಿಗೆ ರಾಹುಲ್ ಬಂದ. ಅವನಿಗೆ ನಿಶಾ ಮತ್ತು ಅವಳ ತಂದೆ ತಾಯಿ ಮಧ್ಯೆ ನಡೆದ ಮಾತುಕತೆಯನ್ನು ಪಂಕಜ್ ಹೇಳಿದ. ರಾಹುಲ್, ಎಂಥ ನೀಚ ಜನ ಇರಬೇಕು, ನಿಶಾ ಹಾಗೆ ಅಂದರೆ ಅವರ ಅಪ್ಪ ಅಮ್ಮ ಕೂಡ ಇಷ್ಟು ಕೆಟ್ಟವರ? ವಿಕ್ರಮ್ ಜೀವನಾನ ನಿಶಾ ಮಾತ್ರ ಅಲ್ಲ, ನಿಶಾಳ ಅಪ್ಪ ಅಮ್ಮನೂ ಹಾಳು ಮಾಡ್ತಿದ್ದಾರೆ. ಅವರೆಲ್ಲ ಆದಷ್ಟು ಬೇಗ ನಾವು ಅವರ ಚಾಪ್ಟರ್ನ ಫಿನಿಶ್ ಮಾಡಬೇಕು. ಇನ್ನು ಹೆಚ್ಚು ದಿನ ವೆಯ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅವರ ವಿಷಯ ತೆಗೆದರೆ ಸಾಕು, ನನ್ನ ಕೋಪ ನೆತ್ತಿಗೆ ಇರುತ್ತೆ. ಮನುಷ್ಯ ಕೆಳಮಟ್ಟಕ್ಕೆ ಇಳಿತಾನೆ, ಆದರೆ ಇಷ್ಟು ಕೆಳಮಟ್ಟಕ್ಕಲ್ಲ. ನಿಶಾ ಅಲ್ಲ, ಅವಳು ವಿಕ್ರಮ್ ಪಾಲಿಗೆ ವಿಷ. ಒಳ್ಳೆಯವಳು ಅಂತ ನಾಟಕ ಮಾಡ್ತಿರೋ ಅವಳ ವೇಷ ಕಳಚಿ ನಿಜ ಬಣ್ಣ ಬಯಲು ಮಾಡೋಣ, ಸ್ವಲ್ಪ ದಿನ ಮೆರೀಲಿ ಎಂದ ಕೋಪದಲ್ಲಿ. ಪ್ರೀತಮ್ ಅವನನ್ನು ಸಮಾಧಾನ ಮಾಡುತ್ತಾ, please Rahul, control yourself. ನಮಗೂ ನಿನ್ನಷ್ಟೇ ಕೋಪ ಇದೆ, ದುಡ್ಕಕ್ಕಾಗಲ್ಲ. ದುಡ್ಕಿದ್ರೆ ನಮ್ಮ ಪ್ಲ್ಯಾನ್ ಹಾಳಾಗತ್ತೆ. ಇನ್ನೊಂದೆರಡು ದಿನ ನಿಶಾ ಮತ್ತೆ ಅವಳ ಮನೆಯವರ ಗುಣಗಳೆಲ್ಲ ರೆಕಾರ್ಡ್ ಆಗಿಬಿಟ್ರೆ ಅದು ಒಳ್ಳೆ ಸಾಕ್ಷಿ ಆಗುತ್ತೆ. ನಂತರ ವಿಕ್ರಮ್ನ ಕನ್ವಿನ್ಸ್ ಮಾಡೋದು ನಮಗೆ ತುಂಬ ಈಸಿ ಎಂದ. ರಾಹುಲ್, ಯಾಕೋ ತುಂಬ ಬೇಜಾರು, ಕಿರಿಕಿರಿ. ಬೇಗ ವಿಕ್ರಮ್ ಜೀವನದಿಂದ ನಿಶಾ ಹೊರಗೆ ಹೋಗ್ಬಿಟ್ರೆ ಅವನ ಜೀವನ ಚೆನ್ನಾಗಿರುತ್ತೆ ಎಂದ. ಪ್ರೀತಮ್, ರಾಹುಲ್, ನಿತಿನ್ ವಿಷಯ ಏನಾದರೂ ಗೊತ್ತಾಯ್ತಾ? ಅವನ ಮನಸ್ಸಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ರಾ ಎಂದ. ರಾಹುಲ್, ಸಾರಿ, ನಿನ್ನೆ ನಾನು ನಿತಿನ್ ಇಬ್ಬರೂ ಬ್ಯುಸಿ ಇದ್ವಿ. ಅವನತ್ರ ಮಾತಾಡೋ ಅವಕಾಶನೇ ಸಿಗಲಿಲ್ಲ. ಜೊತೆಗೆ ಕೆಲಸದ ಟೆನ್ಷನ್ನಲ್ಲಿ ಮರೆತು ಬಿಟ್ಟಿದ್ದೆ. ಇವತ್ತು ಖಂಡಿತ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಸರಿ, ಹೊರಡ್ತೀನಿ, ಪೇಷಂಟ್ಸ್ ಇದ್ದಾರೆ ಎಂದು ಹೇಳಿ ಹೊರಟವನು ನಿತಿನ್ ಇದ್ದಲ್ಲಿಗೆ ಬಂದ. ನಿತಿನ್, ಬ್ಯುಸಿನಾ? ಇಲ್ಲಾಂದರೆ ನಿನ್ನ ಹತ್ರ ಮಾತಾಡಬೇಕಿತ್ತು ಎಂದ. ನಿತಿನ್, ಇಲ್ಲ ಕಣೋ, ನಿನ್ನೆ ಬ್ಯುಸಿ ಇದ್ದೆ, ಇವತ್ತು ಇಲ್ಲ. ಹೇಳು, ಏನು ಮಾತಾಡಬೇಕಿತ್ತು ಎಂದ. ರಾಹುಲ್ ಅವನನ್ನು ಪರೀಕ್ಷಿಸುವ ರೀತಿಯಲ್ಲಿ, ಏನಿಲ್ಲ, ಇಲ್ಲಿರೋ ನರ್ಸ್ ಸುಮತಿಯವರನ್ನು ನಾನು ನೋಡ್ಕೊಳ್ಳೋ ವಾರ್ಡ್ಗಳ ಕಡೆ ಹಾಕಬೇಕಿತ್ತು. ಅವರಿಗೆ ಎಕ್ಸ್ಪೀರಿಯನ್ಸ್ ಜಾಸ್ತಿ ಇದೆ. ಪಾಪ ನೀತು ಬಂದು ಸ್ವಲ್ಪ ತಿಂಗಳಾಗಿದೆ ಅಷ್ಟೆ. ಅದಕ್ಕೆ ಅವಳನ್ನು ಇಲ್ಲಿಗೆ ಹಾಕಿ ಸುಮತಿಯನ್ನು ತಗೊಳ್ಳೋಣ ಅಂತ. ಮುಂದೇನು ತನ್ನ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ನಿತಿನ್ ಅರ್ಥ ಮಾಡ್ಕೋತಾನ? ಅವನು ಪ್ರೀತಿಸ್ತಿರೋದು ಯಾರನ್ನ ಅನ್ನೋದು ಅವನಿಗೆ ಅರ್ಥ ಆಗುತ್ತಾ? ತಿಳ್ಕೋಬೇಕಾ? ಕತೆಗಾಗಿ ಕಮೆಂಟ್ ಮಾಡಿ. ಕತೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.